ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈಗಂತೂ ಎಲ್ಲ ಅಪ್ಪ ಅಮ್ಮಂದಿರಿಗೂ ಮಕ್ಕಳದೇ ಚಿಂತೆ. ಯಾಕೆ ಅಂದರೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ತುಂಬಾ ಹಠ ಮಾಡ್ತಾ ಇದ್ದಾರೆ, ಹೇಳಿದ ಮಾತನ್ನೋದು ಕೇಳೋದೇ ಇಲ್ಲ, ಅವ್ರು ಹೇಳ್ದಂಗೆ ನಡಿಬೇಕು ಅಂತ ತುಂಬಾ ಹಠ ಮಾಡ್ತಾ ಇರ್ತಾರೆ. ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ, ಓದಿದ್ರು ನೆನಪಲ್ಲಿ ಉಳೀತಾ ಇಲ್ಲ ಅಂತ ತುಂಬ ಜನ ಕಂಪ್ಲೇಂಟ್ ಇದೆ ಸ್ನೇಹಿತರೆ. ಹಾಗಾಗಿ ಇದನ್ನೆಲ್ಲ ಸರಿ ಹೋಗಬೇಕು ಅನ್ನೋಗಿದ್ರೆ ಹೆಸರು ಕಾಳಿನಿಂದ ನಾವು ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅಂದರೆ ಮಕ್ಕಳು ಮಾತು ಕೇಳಬೇಕು, ಹಾಗೆಯೇ ಅವರು ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಹೆಸರು ಕಾಳಿನಿಂದ ಈ ಸಣ್ಣ ಕೆಲಸ ಮಾಡಿ ನೋಡಿ, ನಿಮ್ಮ ಮಕ್ಕಳಲ್ಲಿ ಎಷ್ಟು ಚೇಂಜಸ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗಂತೂ ಮಕ್ಕಳ ಕೈಗೆ ಒಂದು ಮೊಬೈಲ್ ಹೋದರೆ ಸಾಕು ಸ್ನೇಹಿತರೆ, ಅವರು ಬರೀ ಮೊಬೈಲಲ್ಲೇ ಮುಳುಗಿರ್ತಾರೆ. ಅವರಿಗೆ ಊಟ ಬೇಡ, ನಿದ್ದೆ ಬೇಡ, ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ. ಹಾಗಾಗಿ ನಾವು ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು, ನೆನಪಿನ ಶಕ್ತಿ ಹೆಚ್ಚಾಗಬೇಕು ಅಂತಂದರೆ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅದು ಯಾವ ದಿನ ಮಾಡಬೇಕು ಅನ್ನೋದಾದರೆ ಬುಧವಾರದ ದಿನ ಮಾಡಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ಗಣಪತಿಗೆ ತುಂಬಾ ಪ್ರಿಯವಾದ ದಿನ. ನಾವು ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಮೊದಲು ನಾವು ವಿನಾಯಕನನ್ನು ನೆನೆಸ್ಕೊಂಡು ನಾವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ನಾವು ಏನೇ ಒಂದು ಪೂಜೆ ಮಾಡಬೇಕಾಗಲಿ, ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಗಣಪತಿಯನ್ನು ಪೂಜೆ ಮಾಡಿನೇ ನಾವು ನಂತರ ನಾವು ಪೂಜೆ ಮಾಡಬೇಕಾಗತ್ತೆ. ಹಾಗಾಗಿ ಬುಧವಾರದ ದಿನ, ಅದರಲ್ಲೂ ಹೆಸರು ಕಾಳು ಬುಧನಿಗೆ ತುಂಬ ಪ್ರಿಯವಾದ ಹೆಸರು ಕಾಳು, ಹಾಗಾಗಿ ಬುಧವಾರದ ದಿನ ಈ ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಅದರ ಜೊತೆ ನಮಗೆ ಸರಸ್ವತಿ ದೇವಿಯ ಆಶೀರ್ವಾದನೂ ಬೇಕು. ಯಾಕೆ ಅಂತಂದರೆ ಮಕ್ಕಳು ಓದಿನ ಬಗ್ಗೆ ಕೇಳ್ತಾ ಇರೋದಲ್ಲ, ಹಾಗಾಗಿ ಸರಸ್ವತಿ ದೇವಿಯ ಆಶೀರ್ವಾದನೂ ಬೇಕು. ಹಾಗಾಗಿ ಬುಧವಾರದ ದಿನ ಯಾವ ಸಮಯದಲ್ಲಿ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಬುಧವಾರದ ದಿನ ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆ ತನಕ, ಇನ್ನು ಮಧ್ಯಾಹ್ನ 11 ಗಂಟೆಯಿಂದ 12 ಗಂಟೆ ತನಕ, ಸಂಜೆ 4 ಗಂಟೆಯಿಂದ 6 ಗಂಟೆ ತನಕ ಬುಧ ಹೋರೆ ಇರುತ್ತೆ. ಈ ಬುಧ ಹೋರೆಯಲ್ಲಿ ನಾವು ಈ ಸಣ್ಣ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಏನು ಬೇಕು ಅಂದರೆ ಗ್ರೀನ್ ಬಟ್ಟೆ ಬೇಕಾಗತ್ತೆ, ಹಸಿರು ಬಟ್ಟೆ ಬೇಕಾಗತ್ತೆ, ಹೊಸ ಬಟ್ಟೆನೇ ಬೇಕು, ಚಿಕ್ಕ ಬಟ್ಟೆ ಆದರೂ ಪರವಾಗಿಲ್ಲ. ಅದ್ರ ಜೊತೆ ನಮಗೆ 23 ಹೆಸರು ಕಾಳು, ಚೆನ್ನಾಗಿ ಗ್ರೀನ್ ಆಗಿರೋವಂಥ ಹೆಸರು ಕಾಳು ಬೇಕಾಗತ್ತೆ. ಅದನ್ನು ಕಟ್ಟೋದಕ್ಕೋಸ್ಕರ ದಾರ ಬೇಕಾಗುತ್ತೆ, ಅದು ಕೂಡ ಗ್ರೀನ್ ಕಲರೇ ಇರಬೇಕು. ಇನ್ನು ಅದ್ರ ಜೊತೆ ಪಚ್ಚ ಕರ್ಪೂರ ಬೇಕಾಗತ್ತೆ. ಮಾಮೂಲಿ ಕರ್ಪೂರ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಪಚ್ಚ ಕರ್ಪೂರವನ್ನೇ ಯೂಸ್ ಮಾಡಬೇಕಾಗತ್ತೆ. ಚಿಕ್ಕ ಮಕ್ಕಳಾದರೆ ಅಪ್ಪ ಅಮ್ಮನೇ ಈ ಮಂತ್ರವನ್ನು ಹೇಳಿ ಈ ರೀತಿಯಾಗಿ ಗಂಟು ಹಾಕ್ಬೋದು. ಅಕಸ್ಮಾತು ಮಕ್ಕಳು ದೊಡ್ಡೋರಿದ್ದಾರೆ ಅಂದರೆ ಅವರು ಕೂಡ ಮಾಡ್ಬೋದು. ಬೆಳಗ್ಗೆ ನಾನು ಹೇಳಿದ್ದೀನಲ್ಲ, ಆ ಸಮಯದಲ್ಲಿ 5ರಿಂದ 7 ಗಂಟೆ ಅಥವಾ ಮಧ್ಯಾಹ್ನ ಸ್ಕೂಲಿಂದ ಬಂದಮೇಲೆ 11ರಿಂದ 12 ಅಥವಾ ಸಾಯಂಕಾಲ ಕೂಡ 4ರಿಂದ 6 ಗಂಟೆ ಒಳಗಡೆ ಮಾಡ್ಕೊಬೋದು. ಒಂದು ಗ್ರೀನ್ ಬಟ್ಟೆ ತೊಗೊಂಡು ಅದ್ರ ಒಳಗಡೆ ನೀವು 23 ಹೆಸರು ಕಾಳನ್ನು ಹಾಕಿ, ನಂತರ ಅದರ ಮೇಲೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ ಗ್ರೀನ್ ದಾರದಿಂದ ನೀವು ಗಂಟು ಹಾಕಬೇಕಾಗತ್ತೆ. ಗಂಟು ಹಾಕಿದ ನಂತರ ನೀವು ಗಣೇಶನ ಮುಂದೆ, ಅಂದರೆ ದೇವ್ರ ಮನೇಲಿ ಹೋಗಿ ನೀವು ನಿಂತು ಅಥವಾ ದೇವ್ರ ಮುಂದೆ ಕುತ್ಕೊಂಡಾದರೂ ಹೇಳ್ಬೋದು. ಮಕ್ಕಳು ಹೇಳೋಕ್ಕಾಗುತ್ತೆ ಅನ್ನಂಗಿದ್ರೆ ಮಕ್ಕಳೇ ಹೇಳಿ, ಮಕ್ಕಳು ಹೇಳೋಕ್ಕಾಗಲ್ಲ ಅಂದರೆ ನೀವು ದೊಡ್ಡೋರು ಕೂಡ ಹೇಳ್ಬೋದು. ಆ ಗಂಟನ್ನು ಎಡಗೈಯಲ್ಲಿ ಇಟ್ಕೊಂಡು ಅದರ ಮೇಲೆ ನೀವು ಬಲಗೈಯನ್ನು ಮುಚ್ಕೊಂಡು ನಾವು ಸಂಕಲ್ಪ ಮಾಡ್ಕೊತೀರಲ್ಲ, ಈ ರೀತಿಯಾಗಿ ನೀವು ಎಡಗೈ ಅಂಗೈಯಲ್ಲಿ ಇಟ್ಕೊಂಡು ಅದರ ಮೇಲೆ ನೀವು ಬಲಗೈಯನ್ನು ಮುಚ್ಕೊಂಡು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ.
ಓಂ ಶ್ರೀಂ ಹ್ರೀಂ ಕ್ಲೀಂ ಘೌಂ ಗಂ ಗಣಪತಿಯೇ ವರವರದ ಸರ್ವಜನ ಮೇ ವಶಮಾನಾಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಘೌಂ ಗಂ ಗಣಪತೆಯೇ ವರವರದ ಸರ್ವಜನ ಮೇ ವಶಮಾನಾಯ ಸ್ವಾಹ ಅಂತ ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಎಷ್ಟು ಸರಿ ಹೇಳ್ಬೋದು ಅಂದರೆ ನಿಮ್ಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಹೇಳ್ಕೊಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತಂದರೆ, ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಆ ಸ್ಕೂಲ್ ಬ್ಯಾಗಲ್ಲಿ ಕೂಡ ಇಡ್ಬೋದು. ಅಥವಾ ನೀವು ತಲೆದಿಂಬಿನ ಕೆಳಗಡೆ ಎರಡು ಮಾಡ್ಕೊಂಡ್ರಿ ಅಂದರೆ ಒಂದು ಸ್ಕೂಲ್ ಬ್ಯಾಗಲ್ಲಿ ಇಡ್ಬೋದು, ಇನ್ನೊಂದು ತಲೆದಿಂಬಿನ ಕೆಳಗಡೆ ಕೂಡ ಇಡ್ಬೋದು. ಇತ್ತು ಒಂದೇ ಮಾಡಿದ್ದೀರಾ ಅಂತಂದರೆ ಸ್ಕೂಲ್ ಬ್ಯಾಗಲ್ಲಿ ಇಡಿ. ನಂತರ ಅವರು ಸ್ಕೂಲಿಂದ ಬಂದ ಮೇಲೆ ಅವ್ರು ನಿದ್ದೆ ಮಾಡೋ ಸಮಯದಲ್ಲಿ ಅವ್ರ ತಲೆದಿಂಬಿನ ಕೆಳಗಡೆನೂ ಕೂಡ ಇಟ್ಕೊಬೋದು. ಈ ಗಂಟನ್ನು ಇಟ್ಕೊಂಡು ನೀವು ಬೇಡ್ಕೊಬೇಕಾಗತ್ತೆ. ಮಕ್ಕಳು ಆಟ ಮಾಡ್ತಾ ಇದ್ದಾರೆ, ಮಕ್ಕಳು ನನ್ನ ಮಾತು ಕೇಳೋ ಥರ ಆಗಬೇಕು, ಅವರು ಕಾನ್ಸಂಟ್ರೇಟ್ ಮಾಡಬೇಕು, ಓದೋದ್ರಲ್ಲಿ ಅವರು ಮುಂಚೂಣಿಯಲ್ಲಿರಬೇಕು ಅಂತ ನೀವು ಆ ಗಂಟನ್ನು ಇಟ್ಕೊಂಡು ಕೂಡ ಕೇಳ್ಕೊಬೋದು ಸ್ನೇಹಿತರೆ. ಇದು ಎಷ್ಟು ದಿನ ಇರಬೇಕು ಈ ಗಂಟು ಅಂದರೆ ಒಂದು 2 ತಿಂಗಳ ತನಕ ಆ ಗಂಟು ಇರಲಿ. ಗಂಟು ಅದು 2 ತಿಂಗಳು ಆದಮೇಲೆ, ಯಾಕೆಂದರೆ ಯಾವುದೇ ಒಂದು ನಾವು ಕೆಲಸ ಮಾಡಿದ್ರು ಅದ್ರ ಪವರ್ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಒಂದು 2 ತಿಂಗಳು 3 ತಿಂಗಳಿಗೆ ನೀವು ಅದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಅವ್ರಿಗೆ ಇಳೆ ತೆಗೆದ್ಬಿಟ್ಟು ಯಾವುದಾದ್ರೂ ಮರದ ಬುಡಕ್ಕೆ ಹಾಕಿ ನೀವು ನೆಕ್ಸ್ಟು ಇದೇ ಥರ ಹೆಸರು ಕಾಳಿನಿಂದ ನೀವು ಮಾಡಿ ಮತ್ತೆ ನೀವು ಅದೇ ರೀತಿಯಾಗಿ ಮಾಡ್ತಾ ಬನ್ನಿ. ಚೇಂಜಸ್ ನಿಮಗೆ ಗೊತ್ತಾಗ್ತಾ ಬರುತ್ತೆ. 23 ಹೆಸರು ಕಾಳನ್ನೇ ಯಾಕೆ ತೊಗೊಬೇಕು ಅಂತಂದರೆ 2 ಅಂದರೆ ಚಂದ್ರ, 3 ಅಂದರೆ ಗುರು. ಹಾಗಾಗಿ 2 ಮತ್ತು 3 ಸೇರಿದ್ರೆ 5 ಅಂದರೆ ಬುಧ ಗ್ರಹ. ಬುಧ ಗ್ರಹ ವಿದ್ಯೆಗೆ ಅಧಿಪತಿ. ಹಾಗಾಗಿ ಹೆಸರು ಕಾಳು ಕೂಡ ವಿದ್ಯೆಗೆ ಅಂತಂದರೆ ಗಣಪತಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನೀವು ಆ ಹೆಸರು ಕಾಳು ಗಂಟನ್ನು ನೀವು ಕೈಯಲ್ಲಿ ಇಟ್ಕೊಂಡು ಬುಧ ಗ್ರಹಕ್ಕೆ ಅಂದರೆ ಗಣಪತಿಗೆ ನೀವು ಬೇಡ್ಕೊಬೇಕಾಗತ್ತೆ, ಬುಧ ಗ್ರಹಕ್ಕೆ ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ನಮ್ಮ ಮಕ್ಕಳನ್ನು ನಮಗೆ ಸರಿಯಾದ ದಾರಿಗೆ ಬರಬೇಕು, ನಮ್ಮ ಮಾತು ಕೇಳಬೇಕು, ಹಠಮಾರಿತನ ಎಲ್ಲ ಬಿಡಿಸ್ಬೇಕು, ಅವರು ಚೆನ್ನಾಗಿ ಓದಬೇಕು, ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಬೇಕು ಅಂತ ನೀವು ಆ ಗಂಟನ್ನು ಇಟ್ಕೊಂಡು ಈ ರೀತಿಯಾಗಿ ಹೇಳ್ಕೊಬೇಕಾಗತ್ತೆ. ಪ್ರತಿದಿನ ಈ ಮಂತ್ರವನ್ನು ಹೇಳ್ಕೊತೀನಿ ಅನ್ನೋರಾದರೆ ಪ್ರತಿದಿನವೂ ಹೇಳ್ಕೊಬೋದು ಸ್ನೇಹಿತರೆ. ನೀವು ಒಂದು ಪೇಪರಲ್ಲಿ ಬರ್ಕೊಂಡು, ಒಂದು ಬುಕ್ಕಲ್ಲಿ ಬರ್ಕೊಂಡು ನೀವು ಪ್ರತಿದಿನವೂ ಹೇಳ್ಬೋದು. ಇಲ್ಲ ಅಂದರೆ ಒಂದು ಸರಿ ಹೇಳಿ ಆ ಗಂಟನ್ನು ಕೂಡ ಸ್ಕೂಲ್ ಬ್ಯಾಗಲ್ಲಿ ಇಡ್ಬೋದು. ಈ ರೀತಿ ಕೂಡ ಮಾಡ್ಬೋದು. ಅಥವಾ ನೀವು ರಾತ್ರಿ ಮಕ್ಕಳ ದಿಂಬಿನ ಕೆಳಗಡೆನೂ ಕೂಡ ಒಂದು ವೈಟ್ ಶೀಟಲ್ಲಿ ನೀವು ಅದನ್ನು ಬರೆದು ನೀವು ಗ್ರೀನ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ವೈಟ್ ಶೀಟ್ ಮೇಲೆ ಗ್ರೀನ್ ಪೆನ್ನಲ್ಲಿ ಬರೆದು ಕೂಡ ನೀವು ಅದನ್ನು ಮಕ್ಕಳ ದಿಂಬಿನ ಕೆಳಗಡೆನೂ ಈ ಮಂತ್ರವನ್ನು ಇಡ್ಬೋದು. ಈ ರೀತಿಯಾಗೂ ಮಾಡಿದ್ರು ಮಕ್ಕಳು ಚೇಂಜಸ್ ಅನ್ನೋದು ಗೊತ್ತಾಗ್ತಾ ಬರುತ್ತೆ. ಮಕ್ಕಳು ಹಠಮಾರಿತನ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಮಕ್ಕಳು ಅಪ್ಪ ಅಮ್ಮನ ಮಾತು ಕೇಳಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ಮಕ್ಕಳು ನಮ್ಮ ಮಾತು ಕೇಳಬೇಕು ಅಂತ. ಹಾಗಾಗಿ ಇದ್ರ ಚೇಂಜಸ್ಸು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ಬುಧವಾರದ ದಿನನೇ ಮಾಡಬೇಕು, ಬೇರೆ ದಿನ ಮಾಡೋಕ್ಕೆ ಬರಲ್ಲ. ಯಾಕೆ ಅಂತಂದರೆ ಬುಧ ಹೋರೆಯಲ್ಲಿ ನೀವು ಬುಧನಿಗೆ ಸಂಬಂಧಪಟ್ಟಿದ್ದು, ಹಾಗಾಗಿ ಬುಧವಾರದ ದಿನನೇ ಮಾಡಬೇಕಾಗತ್ತೆ. ಎಲ್ಲ ಅಪ್ಪ ಅಮ್ಮಂದ್ರಿಗೂ ಒಂದೇ ಆಸೆ, ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿರಬೇಕು ಅಂತ ಎಲ್ಲ ಅಪ್ಪ ಅಮ್ಮಂದ್ರಿಗೂ ಆಸೆ. ಹಾಗಾಗಿ ನಿಮ್ಮ ಆಸೆ ಈಡೇರಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳು ಒಳ್ಳೆ ಎಜುಕೇಷನ್ ಬೇಕು ಅನ್ನೋದಾದರೆ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ, ಇದರ ಫಲ ನಿಮಗೆ ಸಿಗುತ್ತೆ. ನಿಮಗೆ ಇದರಲ್ಲಿ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನೀವೇ ನೆಕ್ಸ್ಟ್ ಹೇಳ್ತೀರಾ ನನಗೆ. ಹಾಗಾಗಿ ಎಲ್ಲರೂ ಈ ವಿಡಿಯೋನ ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಎಷ್ಟೊಂದು ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳು ಕೂಡ ಬೇಗ ಬಂದು ತಲುಪುತ್ತೆ.
Thank you.